ಚೆನ್ನಾಗಿದ್ದರೆ ಎಷ್ಟೊತ್ತು ಬೇಕಾದ್ರೂ ಜನ ಕೂತ್ಕೊಂಡು ನೋಡ್ತಾರೆ. ನಮ್ಮಲ್ಲಿ ಎಲ್ಲ ಕಲಿಸ್ಕೊಡ್ತಾ ಇದ್ದಾರೆ. ನಟ ನಟಿಯರನ್ನ ಸೃಷ್ಟಿ ಮಾಡುವಾಗ ಅವರಿಗೆ ಕೌಶಲ್ಯಗಳ ಜೊತೆಗೆ ದಮ್ಮಿಡಿಯೋದನ್ನು ಕಲಿಸ್ಕೊಡ್ತಾ ಇಲ್ಲ. ಅವರಿಗೆ ಮೇಲ್ಪದರದ ನಟನೆಯನ್ನು ಕಲಿಸ್ಕೊಟ್ಟು ಅದು ಸಾಕು, ಇದು ಇಷ್ಟೇ. ರಂಗಶಾಲೆಗಳಲ್ಲಿ ಮೊದಲು ಆಗಬೇಕಾದಂಥ ಕೆಲಸ ನಟ ನಟಿಯರ ದಮ್ ಕಟ್ಟುವಿಕೆ. ಮತ್ತು ಅದು ಯಾವುದರಲ್ಲಿ ಅಂದ್ರೂ ಸಾಹಿತ್ಯದ ನೆಲೆಗಟ್ಟಿನಲ್ಲಿ, ವಿಚಾರಶೀಲತೆಯಲ್ಲಿ, ಮತ್ತು ನಾವೆಲ್ಲ ಒಂದು ಒಟ್ಟಾಗಿ ಬಾಳಬೇಕು ಅಂತ ಹೇಳ್ಕೊಡದೇ ಇದ್ದರಿಂದ ಅದನ್ನು ಯಾವತ್ತು ಹೇಳ್ಕೊಡ್ತಾರೆ ಅವತ್ತೆಲ್ಲ ಆಗುತ್ತೆ. ಇನ್ನೊಂದಷ್ಟು ಅರಳಿಕೊಳ್ತದೆ, ತುಂಬ ಒಳ್ಳೆ ಕೆಲಸಗಳಾಗ್ತದೆ. ಕಾದಂಬರಿ ಬಗ್ಗೆ, ಕಾದಂಬರಿ ನನಗೆ ಸಿಕ್ಕಾಗ ತುಂಬ ರೀಸೆಂಟಾಗಿ ಸಿಕ್ತು, ಬಟ್ ಪೂರ್ಣ ಇಡೀ ಕಾದಂಬರಿ ಓದೋಕ್ಕೆಲ್ಲ ಆಗಿಲ್ಲ, ಬರೀ ಕಣ್ಣಾಡಿಸಿದೆ. ಅದು ಕಣ್ಣಾಡಿಸಿದ ಅಷ್ಟೂ ಜಾಗಗಳಿಗೆ ನನ್ನೂರಿನ ಮಣ್ಣಿನ ವಾಸನೆ ಸಿಗ್ತಾ ಇತ್ತು. ಅದು ದೊಡ್ಡ ಸಂತೋಷವನ್ನು ಕೊಟ್ಟಿದೆ. ಆಮೇಲೆ ನೀವು ನೋಡಿ, ಇವತ್ತು ಒಬ್ರು ನಾಟಕ ಮಾಡ್ತಾರೆ ಅಂತಂದ್ರೆ ಯಾವ ದುರಂತ ಸಂಭವಿಸ್ಬಿಟ್ಟಿದೆ. ಒಬ್ರು ನಾಟಕ ಮಾಡ್ತಾರೆ ಅಂದ್ರೆ ಅವನ ಜಾತಿ ಯಾವುದು, ಅವನ ಬಣ್ಣ ಯಾವುದು, ಅವನ ತಲೆಯಲ್ಲಿ ಕೂದಲಿದೆಯಾ, ಅವನು ಎಷ್ಟು ಹೈಟು, ಅವ್ನು ಯಾವ ಮತದಿಂದ ಬಂದೇನೆ, ಅವನ ನಿಲುವುಗಳೇನು, ಇದನ್ನೆಲ್ಲ ನೋಡ್ಕೊಂಡು ಹೋಗ್ಬೇಕಾ ಸ್ಥಿತಿ ಬಂದೋಗಿದೆ. ಎಂಥ ಟ್ರಾಜಿಡಿ, ದುರಂತ ಇದು. ಒಂದು ಅದ್ಭುತವಾದ ನಾಟಕ ಮಾಡಿದ, ನಾನು ಯಾವುದೋ ಒಂದು ಅದ್ಭುತವಾದ, ಒಂದು ದೊಡ್ಡ ಅದ್ಭುತವಾದ ಜಾನಪದ ನಾಟಕ ಮಾಡಿದೆ, ವರ್ಲ್ಡ್ ಫೇಮಸ್ ಆಗೋಯ್ತು. ಒಬ್ಬ ನಿರ್ದೇಶಕ, ಕರ್ನಾಟಕ ಫೇಮಸ್ ನಿರ್ದೇಶಕ, ಅವ್ರಿಗೆ ಯಾಕೆ ನಾಟಕ ಕೊಟ್ರಿ, ಕೊಡಬಾರ್ದು, ನಮ್ಮವನಲ್ಲ ಅವನು ಅಂತ ಅವ್ನ ಗಲಾಟೆ. ನನಗೆ ಕಾಮಿಡಿ, ಏನು ಎಲ್ಲ ಹಾಸ್ಯಾಸ್ಪದ, ಇವಾಗೆಲ್ಲ ಯಾವಾಗ ಬೆಳೆಯೋದು ಇವರು ಅಂತ, ನಾನು ಇವರೆಲ್ಲ ಯಾವಾಗ ಬೆಳೀತಾರೆ ಅಂತ. ಅನೇಕ ನಾಟಕಗಳಲ್ಲಿ ನಾವು ಯಾವ್ದಾರು ಮಾಡಿದಾಗ ನಮ್ಮ ಮೇಲೆ ಪ್ರತಿರೋಧ, ಒತ್ತಡ, ಅವನ ಅದನ್ನ ಯಾಕೆ ಮಾಡ್ದ, ಇವನ್ ಯಾಕೆ, ಯಾರು ಯಾವ ನಾಟಕ ಬೇಕಾದ್ರೂ ಮಾಡ್ಬೋದು, ಅದರ ವ್ಯಕ್ತಿ ಮಾಡ್ತಾ ಇದ್ದವನ ಹಿಂದಿನ ನಿಲುವೇನು. ಒಬ್ಬ ಕಲಾವಿದನಿಗೆ ರಾಜಕೀಯ ನಿಲುವು ಸುಸ್ಪಷ್ಟವಾಗಿರಬೇಕು, ಖಂಡಿತವಾಗ್ಲೂ ಬೇಕು. ಆದರೆ ಒತ್ತಾಯಪೂರ್ವಕ ಅದನ್ನು ಹೇರಿ ಹಿಂಸೆ ಮಾಡತಕ್ಕದ್ದಲ್ಲ. ನಿಮ್ಮ ಪಂಥಗಳನ್ನ, ನಿಮ್ಮ ನಿಲುವುಗಳನ್ನ ಜನಸಾಮಾನ್ಯರ ಮೇಲೆ, ಆಕ್ಟರ್ಗಳ ಮೇಲೆ, ಯುವಕರ ಮೇಲೆ, ಯೂನಿವರ್ಸಿಟಿಗಳಲ್ಲೋ ಮತ್ತೊಂದರಲ್ಲೋ ತಂಡಗಳಲ್ಲೋ ಅದನ್ನು ಹೇರಿ ಹಿಂಸೆ ಮಾಡಿ ಅವ್ರನ್ನ ಕಲಿಸ್ತಕ್ಕದ್ದಲ್ಲ. ಅದು ಅವರಿಗೆ ಮೈಯೊಳಗೆ ಅದು ಇಳಿದು ಅರ್ಥ ಮಾಡಿಸಬೇಕು. ನೀವು 100 ಅವಕಾಶಗಳು, 100 ಎಲ್ಲ ತರದು ಕೊಟ್ಟರು ಪಕ್ಕದಲ್ಲಿದ್ದವನ್ನ ಜಾತಿ ಕೇಳ್ದೇನೆ ಪ್ರೀತಿಯಿಂದ ಕರ್ಕೊಂಬಂದು ಅವನ ಹೆಗಲ ಮೇಲೆ ಕೈ ಹಾಕೊಂಡು ಊಟ ಮಾಡಿ ಟೀ ಕುಡಿಸಿ ಚರ್ಚೆ ಮಾಡೋದೇ ಕೆಲಸ. ಮೊದಲು ಅದಾಗಬೇಕಾಗಿದೆ. ನೀವು ಅದರಿಂದ ಎಲ್ಲ ಸೃಷ್ಟಿ ಮಾಡ್ತೀವಿ, ಆಗಲ್ಲ, ಆಗಲ್ಲ. ಮನಸ್ಸನ್ನು ಬದಲಾವಣೆ ಆಗದ ಹೊರತು ಕನ್ನಡದ ಪ್ರೀತಿ, ಮನಸ್ಸು ಬದಲಾವಣೆ ಆಗದ ಹೊರತು ಜಾತಿ ಪ್ರೀತಿ, ಮನಸ್ಸು ಬದಲಾವಣೆ ಹೊರತು ಧರ್ಮಗಳ ಪ್ರೀತಿ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಮನಸ್ಸನ್ನು ಬದಲಾವಣೆ ಮಾಡೋಕೆ ಬೇಕಾದಂಥ ಸಾಂಸ್ಕೃತಿಕವಾದ ನೆಲೆಗಟ್ಟನ್ನು ರಂಗಭೂಮಿ ಮೂಲಕ, ಸಾಹಿತ್ಯದ ಮೂಲಕ ಉಳಿಸ್ಕೊಳ್ಬೇಕಂತ ಅನಿವಾರ್ಯತೆ, ಅವಶ್ಯಕತೆ ಖಂಡಿತ ಇದೆ. ಮೊದಲು ಆ ಕೆಲಸ ಮಾಡಬೇಕು ಅಂತ. ಅವಾಗ ತನಗೆ ತಾನೇ ಹೂವು ಹರಡ್ದಂಗೆ ಹರಡ್ಕೋತದೆ. ತುಂಬ ಪ್ರೀತಿ. ನಾನು ತುಂಬ ಕಳೆದ 20-25 ವರ್ಷಗಳ ನೀನಾಸಂ ಬಂದ ಮೇಲೆ, ರಂಗಾಯಣದಿಂದ ಬಂದ ಮೇಲೆ, ಎರಡೂ ದೊಡ್ಡ ದೊಡ್ಡ ರೆಪರ್ಟರಿಗಳಿಂದ ಬಂದ ಮೇಲೆ ತುಂಬ ಹತ್ತಿರದಿಂದ ನಟನದಂಥ ಒಂದು ಸಂಜೆ ಶಾಲೆ ನಡೆಸ್ತಾ ನಾನು ನೋಡ್ತೀನಿ. ಅಲ್ಲಿ ಎಂತೆಂಥ ಜನ ಬರ್ತಾರೆ, ಪ್ರತಿಯೊಂದು ಮಗುವಿನ ಹಿಂದೆ ಒಂದೊಂದು ಕತೆ. ಸಿಂಗಲ್ ಪೇರೆಂಟ್ಗಳು ಅಷ್ಟೊಂದು ಜನ ಬರ್ತಾನೆ ಇರಲ್ಲ ಮುಂಚೆ. ಸಿಂಗಲ್ ಪೇರೆಂಟ್ಗಳು ಎಷ್ಟು ಕಷ್ಟಪಟ್ಟು ಏನೋ ಮಾಡಿ ಬೆಳಗ್ಗೆ ಹೊತ್ತು ಒಂದು ಹೊತ್ತಿಂದ ಊಟ ಮಾಡ್ಕೊಂಡು ಸಂಜೆ ಹೊತ್ತು ಬಂದು ನಾನು ಅಷ್ಟೊಂದು ಎನರ್ಜಿ ಹೆಂಗಾಗ್ತದೆ ಸರ್, ಬೆಳಗ್ಗೆ ಒಂದೇ ಊಟ ಮಾಡೋರು, ತಿಂಡಿ ತಿಂಡಿ ಏನೂ ತಿಂದಿಲ್ಲ. ಅವರಿಗೆ ಊಟವನ್ನು ದೊರಕಿಸ್ಕೊಟ್ಟು ಹೆಂಗೆ ನಾಟಕ ಮಾಡಿಸ್ಬೋದು, ಆಮೇಲೆ ನಾನು ನಾಟಕವನ್ನು ತಿಂದ ನಾನು ಜೀರ್ಣ ಮಾಡೋದು ಹೆಂಗೆ, ಇದನ್ನೆಲ್ಲ ಹೇಳ್ಕೊಡ್ಬೇಕಾಗ್ತದೆ. ಇದಕ್ಕೆ ಹಳ್ಳಿ ಕಡೆ ಕೆಲಸ ಮಾಡ್ತಾರೆ ಅಂತ ಅನೇಕ ನಾಗಮಂಗಲದಲ್ಲಿ ಒಂದು 20 ವರ್ಷ ಈ ಕೆಲಸ ಮಾಡಿದ್ದಕ್ಕೆ ನನಗೆ ತುಂಬ ಸಹಾಯ ಆಯಿತು.
ನಾಗಮಂಗಲದ ಒಂದು ತಂಡ ಕಟ್ಟಕ್ಕೆ ಅಲ್ಲಿ ಒಂದು ನಾಗಮಂಗಲ ನಾಟಕೋತ್ಸವ ಮಾಡೋಕ್ಕೆ ದೊಡ್ಡ ಸಹಾಯ ಆಯಿತು. ಆ ಥರದೊಂದು ಕೆಲಸವನ್ನ ನನ್ನ ಥರನೇ ರಂಗಭೂಮಿಯಿಂದ ನಿಧಾನವಾಗಿ ಅರಳ್ಕೊಡ್ತಾರೋ ಒಬ್ಬ ಹುಡುಗ ಕೆಲಸ ಮಾಡ್ತಾನೆ, ಉಮೇಶ್ ತೆಂಕನಹಳ್ಳಿ. ಅದಕ್ಕಾಗಿ ಅವನಿಗೆ ಅತೀವಾದ ಅವನ ಬಗ್ಗೆ ಅಭಿಮಾನ. ಯಾರು ತನ್ನ ಊರಿಗೆ ಹೋಗಿ ಮತ್ತೆ ಮತ್ತೆ ಕೆಲಸ ಮಾಡ್ತಾ ಇದ್ದಾರೆ ಅಂತ. ನೀವು ಇವತ್ತು ಒಂದು ತಂಡ ಅಥವಾ ಒಂದು ವರ್ಗ ಒಂದು ಪಂಥ ಏನಾದ್ರು ಕೊಟ್ಟರೆ ಮಾತ್ರ ಬೇರೆ ಬೇರೆ ಇತರ ಪೇಪರ್ಗಳಲ್ಲೆಲ್ಲ ಬರುತ್ತೆ, ಎಲ್ಲ ಫಿಕ್ಸ್ ಆಗಿದೆ. ಪ್ರತಿಯೊಂದು ಮೈಸೂರಿನ ಎಲ್ಲ ಪತ್ರಿಕೆಗಳು, ಕೇಂದ್ರದ ಎಲ್ಲ ಪತ್ರಿಕೆಗಳು, ರಾಜ್ಯದ ಎಲ್ಲ ಪತ್ರಿಕೆಗಳು ಇಂತಿಂಥವ್ರು ಇಂತಿಂತ ಕೊಟ್ಟರೆ ಬರ್ತದೆ. ಎಲ್ಲದೂ ಎಲ್ಲಾದ್ರೂ ಬರಲ್ಲ. ನೀವು ಬಹಳ ತಪ್ಪು ತಿಳ್ಕೊಂಡಿದ್ರಾಗ ಏನಾದ್ರು ಭ್ರಮೆ ಅದು ತೆಗೆದಾಕ್ಬಿಡಿ ಅದು. ಆದರೆ ಮುಕ್ತತೆ ಯಾವುದು ಅಂದ್ರೆ, ಬೇಕಾದ್ರೆ ಬೆಟ್ ಮಾಡ್ತೀನಿ. ಇವತ್ತು ನೋಡ್ರಿ, ಕಪ್ಪು ಹಲ್ಲಿನ ಕತೆ ಅಂತ ಒಬ್ಬ ಉಮೇಶ್ ತೆಂಕನಹಳ್ಳಿ ಹೊಸ ಹುಡುಗ ಒಬ್ಬ, ಅವನು ಹೊಸ ಹುಡುಗ ಈ ಥರದ್ದೊಂದು ಬುಕ್ ಬರೆದು ಬಿಡುಗಡೆ ಮಾಡಿದ್ದಾನೆ. ರಾಜ್ಯದ ಯಾವ ಪತ್ರಿಕೆಯಲ್ಲೂ ಪತ್ರಿಕೆ ಏನೋ ಬಿಡುಗಡೆ ಆಗ್ತಾ ಅಂತ ಬಂದಿದೆ, ಆದ್ರೆ ಪತ್ರಿಕೆ ಇದ್ರೊಳಗೆ ಏನಿದೆ ಅಂತ ಈಗಾಗಲೇ ಕರ್ಟನ್ ರೈಸರ್ ತರ ಒಂದು ಅತ್ಯುತ್ತಮವಾದ ಆರ್ಟಿಕಲ್ ಬಂದಿದೆ ಕನ್ನಡಪ್ರಭದಲ್ಲಿ. ಕನ್ನಡಪ್ರಭ ಮಾತ್ರ ನೀವು ಯಾವುದೇ ನಾಟಕದ್ದು ಇವತ್ತಾಗ್ತಾ ಇದೆ, ಯಾವ ಮಂಡ್ಯ ರಮೇಶ ಕೊಟ್ಟರು ಹಾಕ್ತಾರೆ, ಮತ್ತೊಬ್ರು ಕೊಡ್ತಾರೆ, ಪ್ರೀತಿಯಿಂದ ದೊಡ್ಡ ಆರ್ಟಿಕಲ್ ನೋಡಿ ಮಾರನೇ ದಿವಸನೇ ಬರ್ತದೆ. ಆ ಮುಕ್ತತೆ ಬೇಕು. ಅಂಶಿ ಪ್ರಸನ್ನ ಕುಮಾರ್ ಇರುವಂತ ವೃತ್ತಿಪರ ಸಾಮಾಜಿಕ ಧೋರಣೆನ ಮೈಸೂರಿನ ಇತರ ಪತ್ರಕರ್ತರನ್ನ ನೋಡ್ಲೇ ಇಲ್ಲ ಕಣ್ರಿ. ಅವನು ಯಾವ ಜಾತಿ, ಎಲ್ಲಿಂದ ಬಂದವನೇ, ಅವನೇನ್ ಮಾಡ್ತಾನೆ, ಅವನು ದುಡ್ಡು ಎಲ್ಲಿಂದ ಬರ್ತದೆ, ಯಾವ ತರ ಮಾಡ್ತಾನೆ, ಎಲ್ಲಿಂದ ಕೀಳ್ಬೋದು, ಅವ್ನಿಗೆ ಹಾಕ್ಬೋದಾ, ಇವನ್ನ ಸ್ಟಬ್ ಮಾಡ್ಬೋದಾ, ಇವನ್ನ ಮೊಟಕ ಮಾಡೋದು ಹೆಂಗೆ, ಇವನ ಮೇಲೆ ಆಕ್ರಮಣ ಮಾಡೋದು ಹೆಂಗೆ, ಎಲ್ಲ ಬುದ್ಧಿಜೀವಿಗಳು ನನ್ನ ಮಕ್ಕಳು ಸೇರ್ಕೊಂಡು ಎಲ್ಲ ಪತ್ರಿಕೆಗಳನ್ನ ಮಾರ್ಕೊಂಡು ತಿನ್ಬಿಟ್ಟವ್ರೆ. ಎಲ್ಲದು ಎಲ್ಲ ಎಲ್ಲ ಬ್ರಾಂಡೆಡ್. ಅಂಶಿ ಕುಮಾರ್ ಹಂಗೆ ಮಾಡಿಲ್ಲ, ಅಂಶಿ ಮಾತ್ರ. ನೀವು ಕೊಟ್ಟು ನೋಡಿಬೇಕಾರೆ ಇವತ್ತು ನೋಡಿಬೇಕು. ನೀವು ಉದಾಹರಣೆಗೆ ಸುಮ್ಮನೆ ನಾಳೆ ಟೆಸ್ಟ್ ಮಾಡೋಕೆ ಯಾವ್ದಾರು ಒಂದು ನಮ್ದೊಂದು ಜಾನಪದ ಉತ್ಸವ ಆಗ್ತಾ ಇದೆ ಅಂತ ಇವತ್ತು ನೀವು ಕೊಡಿ, ನಾಳೆ ಕ್ಲೀನಾಗಿ ಅದನ್ನು ಪೇಪರ್ಲ್ಲಿ ಅದನ್ನು ಪ್ಲೇ ಮಾಡ್ತಾರೆ. ಆ ಥರದ ವ್ಯಕ್ತಿತ್ವ ಇದ್ದವ್ರು ಬೇಕಾಗಿದ್ದಾರೆ. ಇಡೀ ಭಾರತವನ್ನು ಮುಕ್ತವಾಗಿ ಕಟ್ಟೋದಕ್ಕೆ ವಿಚಾರಶಾಲೆಯಿಂದ, ನಮ್ರತೆಯಿಂದ, ಪ್ರೀತಿಯಿಂದ, ಸೌಹಾರ್ದದಿಂದ ಕಟ್ಟೋರು ಬೇಕಾಗಿದ್ದಾರೆ. ಅವಾಗ ಮಾತ್ರ ಇವಾಗ ಈ ಜಗತ್ತು ಏನಿದೆಯಲ್ಲ, ಇವಾಗ ಎದುರಿಸ್ತಾ ಇರೋ ಒಂದು ತತ್ತರ, ಸಿಕ್ಕಾಪಟ್ಟೆ ತತ್ತರದಲ್ಲಿದ್ದೀವಿ. ಯಾರನ್ನ ಎಲ್ಲಿ ಮಾತಾಡ್ಸಕ್ಕೂ ಭಯ, ಏನ್ ಮಾತಾಡ್ಸಕ್ಕೂ ಭಯ. ಇಡೀ ನಮಗೆ ಒಂದು ಸಾಂಸ್ಕೃತಿಕ ಆಕ್ರಮಣದಿಂದ ಭಯ, ಇನ್ನೊಂದು ಒಬ್ಬನ ವ್ಯಕ್ತಿ ವ್ಯಕ್ತಿ ಮಧ್ಯೆ ನಿರ್ಮಾಣ ಆಗಿರೋ ಕಂದಕದ ಭಯ. ಯಾರು ಮಾತಾಡ್ಬೇಕು, ಏನ್ ಮಾತಾಡ್ಬೇಕು, ಅವನ ಕಣ್ಣುಗಳಲ್ಲಿ ಹಳದಿ ಕನ್ನಡಕ ಹಾಕೊಂಡೇ ನೋಡ್ತಾನೆ, ಅವನು ಎಲ್ಲಿ, ಅವನು ಯಾಕೆ ಬಂದಿದ್ದಾನೆ, ಏನ್ ಮಾತಾಡ್ತಾನೆ, ಇದ್ರಿಂದ ಏನ್ ಲಾಭ ಇದೆ ಅಂತ. ಇದು ತುಂಬಾ ಅಪಾಯ. ಈ ಅನುಮಾನ, ಈ ಗುಮಾನಿ ಅಪಾಯದಲ್ಲಿ ಇದ್ದಷ್ಟು ದಿನ ಒಳ್ಳೆಯದನ್ನ ಸೃಷ್ಟಿ ಮಾಡೋಕ್ಕಾಗೋದಿಲ್ಲ. ಸಾಹಿತ್ಯದಲ್ಲಾಗಲಿ, ಸಂಗೀತದಲ್ಲಾಗಲಿ, ಸಾಹಿತ್ಯ ಸಂಗೀತ ಎಲ್ಲದರೂ ಒಳ್ಳೆಯದನ್ನ ಸೃಷ್ಟಿ ಆಗಬೇಕು ಅಂದ್ರೆ ಸ್ವಲ್ಪ ಮುಕ್ತ ಆಗಲೇಬೇಕು, ಸ್ವಲ್ಪ ಅನುಮಾನಗಳನ್ನ ದೂರ ಇಡಬೇಕು, ಪ್ರೀತಿಯಿಂದ ಜಗತ್ತನ್ನು ನೋಡೋ ಕ್ರಿಯೆ ಕಲಿಬೇಕು. ಇಂಥವ್ರು ಇಂಥವ್ರು ಮಾತ್ರ ಸರಿ ಅನ್ನೋದನ್ನೆಲ್ಲ ಕಿತ್ತಾಕಿ ಎಲ್ಲರೂ ಎಲ್ಲರಿಗೂ ಸಲ್ಲುವುದು ಅಂತ. ಅದಕ್ಕೆ ನನಗೆ ಮಾತ್ರ ಬಹಳ ಅದ್ಭುತವಾಗಿ ಇಡೀ ಭಾರತಕ್ಕೆ ಬೇಕಾಗಿರೋ ಒಂದೇ ಒಂದು ವ್ಯಕ್ತಿತ್ವ ಅಂದ್ರೆ ಅದು ಗಾಂಧಿ. ಗಾಂಧಿ ಹೇಳಿದ್ದು ಇದನ್ನೇ.
ಅವನು ಇಂಥ ಅದ್ಭುತವಾದ ಮನುಷ್ಯರಿ ಗಾಂಧಿ. ಗಾಂಧಿಗಿಂತ ಪರ್ಯಾಯ ಈ ಪ್ರಪಂಚಕ್ಕೆ ಬೇರೆ ಯಾರು ಇಲ್ಲ ಅಂತ ನನ್ನ ಬಲವಾದ ನಂಬಿಕೆ. ಆ ಥರದ್ದೊಂದು ತನ್ನ ಹಳ್ಳಿಗೆ ಹೋಗಿ ವಾಪಸ್ಸು ಅಲ್ಲಿ ಕೆಲಸ ಮಾಡ್ತಾ, ಆ ಹಳ್ಳಿ ಮಕ್ಕಳಿಗೆ ನಾಟಕ ಹೇಳ್ಕೊಡ್ತಾ, ಹಳ್ಳಿ ಜೊತೆ ಬದುಕ್ತಾ, ಸುಬ್ಬಣ್ಣವರು ಮತ್ತೊಬ್ಬರು ಏನೇನೇನೆಲ್ಲ ಮಾಡೋದಲ್ಲ ಅವರ ಊರುಗಳಲ್ಲಿ ಆ ಥರದ ಕೆಲಸವನ್ನು ಉಮೇಶ ಮಾಡ್ತಾ ಇದ್ದಾನೆ. ನೂರು ಕಾಲ ಚೆನ್ನಾಗಿ ಬದುಕಲಿ, ಇನ್ನೂ ಅವನಿಂದ 100 ಉಮೇಶರು 100 ಹಳ್ಳಿ ಕೆಲಸ ಮಾಡುವಂಥ ಅನೇಕರು ಹುಟ್ಟಲಿ. ಈ ಥರದವನ್ನ ಹಳ್ಳಿಗಳಲ್ಲಿ ಹಳ್ಳಿಯಿಂದ ತಗೊಂಡು ಸಿಟಿಯಲ್ಲಿ ಪ್ರೊಜೆಕ್ಟ್ ಮಾಡಬೇಕು ಅಂತ ಈ ಯೋಗಾನಂದನ್ ಥರದವ್ರು ಗೆಳೆಯರೆಲ್ಲ ಪ್ರೊಜೆಕ್ಟ್ ಮಾಡ್ತಾ ಇದ್ದಾರೆ. ಅದು ಸಂತೋಷ. ಒಳ್ಳೆ ನಾಟಕಗಳನ್ನ ನೋಡಿ, ಒಳ್ಳೆ ಸಂಗೀತವನ್ನು ಕೇಳಿ. ನೆಕ್ಸ್ಟ್ ವಿದ್ಯಾರ್ಥಿಗಳು ಹೇಳ್ಬೇಕಾದ್ರೆ ಒಳ್ಳೇದೇ ಹೇಳಿ, ನಿಜವಾದ ಮನಸ್ಸಿನ ಸಾಂತ್ವನ ಕೊಡೋದ್ರ ಮೂಲಕ ತುಂಬ ಜನರನ್ನು ಪ್ರೀತಿ ಮಾಡೋಕ್ಕೆ ಅವಕಾಶ ಇದೆ ಅಂತ ಹೇಳ್ತಾ ಇಷ್ಟೊತ್ತು ನನ್ನ ಸಹಿಸ್ಕೊಂಡಿದ್ದಕ್ಕಾಗಿ ನಿಮ್ಗೆಲ್ಲರಿಗೂ ಕೃತಜ್ಞತೆಗಳು. ನಂದು ಸಂಜೆ ಅಡುಗೆ ಮನೆಯಲ್ಲಿ ಹುಲಿ ಅಂತ ಒಂದು ನಾಟಕ ಇದೆ, ನೀವು ನೋಡಲೇಬೇಕಾದ ನಾಟಕ. ಬಿ ಸುರೇಶ್ ಅವರು, ನನ್ನ ಹೆಚ್ಚಿನ ನಾಟಕಕಾರ ಬಿ ಸುರೇಶ್ ಅವರ ನಾಟಕ ಅದು. ಸಂಜೆ ನೀವು ಬಂದರೆ ನಾಟಕ ನೋಡ್ಬೋದು. ನಟನಕ್ಕೆ ಬನ್ನಿ ಅಂತ ಕೇಳ್ಕೊತಾ ನಾನು ದಯವಿಟ್ಟು ಬೀಳ್ಕೊಡಿ ಅಂತ ನಿಮ್ಮಲ್ಲಿ ಕೃತಜ್ಞತೆಯಿಂದ ಕೇಳ್ಕೊತಾ ಇದ್ದೀನಿ. ಯಾಕೆಂದರೆ ಕೆಲಸದ ಒತ್ತಡ ಇರೋದು, ಶೋ ಇರೋದ್ರಿಂದ ಯಾವಾಗಲೂ ತಾಪತ್ರಯಗಳು ಜಾಸ್ತಿ. ಹಾಗಾಗಿ ಎಲ್ಲರಿಗೂ ಧನ್ಯವಾದಗಳು. ಅಮ್ಮ ನಮಸ್ಕಾರ. ಇಲ್ಲೇ ಗುಡ್ಡ ಹೊತ್ತಿರೋ ಅಮ್ಮ, ಅಮ್ಮನ ಗುಡ್ಡ ಇಲ್ಲೇ ಇದೆ, ಹಂಗಾಗಿ ನಾನು ಹೊರಟೆ.
ಬಹಳ ಪ್ರೀತಿಯಿಂದ ಮತ್ತೆ ಇನ್ನಿಲ್ಲದ ಬದ್ಧತೆಯಿಂದ ತಾವು ಅನ್ಕೊಂಡಿದ್ದನ್ನ ಯಾರು ಏನೇ ಮಾಡಬೇಕು ಅನ್ಕೊಂಡಿದ್ದನ್ನ ಮಾಡ್ತಾ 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 ಹೋಗ್ತಾ ಇದ್ದಾರೆ. ನೀವು ನಟನಾಗಿ ಭೇಟಿ ಕೊಟ್ರೆ ಅದೊಂದು ದೊಡ್ಡ ಕೈಗಾರಿಕೆ ತರ ಅಲ್ಲಿ ಇಡೀ ಬೆಳಿಗ್ಗೆಯಿಂದ ಸಂಜೆ ತನಕ ನಡೀತಾ ಇರ್ತದೆ ಕಾರ್ಯಕ್ರಮಗಳು. ಹೊಸಬರಿಗೆ ಪ್ರೋತ್ಸಾಹದ ಮಾತುಗಳನ್ನಾಡೋದು, ಬೆನ್ ತಟ್ಟೋದು, ಅದು ಹಂಗಲ್ಲ ಹಿಂಗೆ ಗೆಳೆಯ ಅಂತ ಹೇಳುವಂತಹ ಮನಸ್ಸುಗಳು ತುಂಬಾ ಕಮ್ಮಿ ಇದೆ. ಅಂಥದ್ರಲ್ಲಿ ರಮೇಶ್ ಅಣ್ಣ ಎಲ್ಲರನ್ನ ಹುರಿದುಂಬಿಸ್ತಾ ತಾವು ಮಾಡೋ ಕಾಯಕನ್ನ ಬಹಳ ಶ್ರದ್ಧೆ ಮತ್ತು ಬದ್ಧತೆಯಿಂದ ಮಾಡ್ತಾ ಇದ್ದಾರೆ. ಇವತ್ತು ಉಮೇಶ್ ಅವರ ಮೇಲಿನ ಪ್ರೀತಿಗೆ ಸಮಯ ಇಷ್ಟೊಂದು ಕೊಟ್ಟಿದ್ದಾರೆ. ಎಲ್ಲರ ಪರವಾಗಿ ನಾನು ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಅಣ್ಣ ಹೊರಡ್ಬೇಕಾ? ಆಯ್ತು. ಉಮೇಶ್ ಅವರು ಹೇಳ್ದಂಗೆ ಅನೇಕ ಈ ಕುಸುರಿ ಕೆಲಸದ ಸ್ಮರಣಿಕೆಗಳನ್ನ ಅವರೇ ಸಿದ್ಧ ಮಾಡ್ಕೊಂಡು ಬಂದಿದ್ದಾರೆ. ಅವರು ಅದನ್ನ ಅಮ್ಮ ಮತ್ತೆ ಅಂಶಿ ಸರ್ ಅವರಿಗೆ ಇದನ್ನ ಕೊಟ್ಟು ಗೌರವಪೂರ್ವಕವಾದಂತಹ ಧನ್ಯವಾದಗಳನ್ನ ಸಮರ್ಪಿಸಬೇಕು ಮಂಡ್ಯ ಸರ್. ಈಗ ಅವರೇ ಮಾಡಿರ್ತಕ್ಕಂಥದ್ದು ಅದ್ರಲ್ಲಿ ಏನೇನ್ ಬಳಸಿದ್ದೀರಿ ಅಂತ ಹಂಚಿ ಕಡ್ಡಿ ಮತ್ತು ಹಳೆ ಬಟ್ಟೆ ಯಾವ್ದಾದ್ರು ಸಣ್ಣ ಬಣ್ಣ ಸಿಕ್ಕತ್ತೆ, ಅದನ್ನ ಕಟ್ ಮಾಡಿ ಕಟ್ ಮಾಡಿ.
ರಸ ಗುಡಿಸೋದ್ರಿಂದ ರಸ ಮಾಡಿದ್ದಾರೆ.
ಅವ್ರು ಹೇಳಿದಾಗೆ ಈ ಏಪ್ರಿಲ್ನಲ್ಲಿ ರಂಗಾಯಣದಲ್ಲಿ ಏನು ಚಿಣ್ಣರ ಮೇಳ ನಡೀತು ಕಾರ್ಯಕ್ರಮ, ಅಲ್ಲಿ ನಮ್ಮ ವಿನ್ಯಾಸಕಾರರು ದ್ವಾರಕನಾಥ್ ಅಂತಿದ್ರು, ಅವರು ನಿವೃತ್ತರಾದರು. ಆ ಜಾಗನ ಯಾರಪ್ಪ ತುಂಬೋದು ಅಂತ ಹೇಳುವಾಗ ನಾನು ಉಮೇಶ್ನ ಯೋಚನೆ ಮಾಡಿ ಅವರನ್ನು ಕರೆದು ಇಲ್ಲೇ ಇದ್ದು ಇಡೀ ವಾತಾವರಣ ಮಕ್ಕಳಿಗೆ ಪೂರಕವಾದಂಥ ವಾತಾವರಣವನ್ನ ಬಿದಿರಿನಿಂದ ಕಟ್ಕೊಟ್ರು ಈ ಸರ್ತಿ. ಬಹಳ ಅಲ್ಲಿ ಫಲಕದಿಂದ ಹಿಡಿದು ಪ್ರತಿಯೊಂದನ್ನು ಮತ್ತೆ ಬೊಂಬೆ ತೇರನ್ನ ಮಾಡಿ ಮಕ್ಕಳೆಲ್ಲ ಖುಷಿಪಟ್ಟು ಎಳೆಯೋ ಥರ ಒಂದು 10-15 ದಿನಗಳ ಕಾಲ ಮಕ್ಕಳ ಜೊತೆ ಇದ್ದು ಕೆಲಸ ಮಾಡಿಕೊಟ್ರು ಉಮೇಶ್ ಅವರು. ತುಂಬಾ ಕ್ರಿಯಾಶೀಲವಾಗಿರ್ತಕ್ಕಂಥ ಇದು. ರಮೇಶ್ ಸರ್ಗೆ ಧನ್ಯವಾದನ ಹೇಳ್ತಾ ಈಗ ಮೇಡಮ್ ನಮ್ಮ ಜೊತೆ ಇದ್ದಾರೆ, ಸರ್ವಮಂಗಳ ಮೇಡಮ್ ಅವರು. ದಯಮಾಡಿ ಅವರು ಇದರ ಬಗ್ಗೆ ವಿಚಾರಗಳನ್ನು ಹಂಚಿಕೊಳ್ಬೇಕು ಅಂತ ವಿನಂತಿಸ್ತೇನೆ.
ಎಲ್ಲರಿಗೂ ನಮಸ್ಕಾರ. ಸಣ್ಣ ಸಂಕೀರ್ಣ ಇಲ್ಲಿ ಎದುರುಗಡೆ ನೋಡ್ತಾ ಇದ್ರೆ ಬಹುತೇಕ ಜನ ಎಲ್ಲರೂ ಹಳ್ಳಿಯ ಹಿನ್ನೆಲೆಯಿಂದ ಬಂದಿರೋದು ಅನ್ಕೊಂಡಿದ್ದೆ. ಮುಕ್ಕಾಲು ಜನರ ತಲೆಗೆಲ್ಲ ಬಿಳಿ ಬಿಳಿ ಕೂದಲು ಬಂದಿದೆ. ಹಾಗೆ ಪೂರ್ತಿಯಾಗಿ ಒಬ್ಬರು ಕಾಣಿಸ್ಕೊತಾ ಇದೆ. ಈ ಕಾದಂಬರಿಯಲ್ಲಿ ಬರುವಂತಹ ಇವರು ಏನನ್ನ ಹೇಳಲಿಕ್ಕೆ ನೋಡ್ತಿದ್ದಾರೆ ಅಥವಾ ಯಾವುದನ್ನ ಚಿತ್ರಿಸೋದಕ್ಕೆ ಇಷ್ಟಪಡ್ತಾ ಇದ್ದಾರೆ ಅಂತಹ ಒಬ್ಬ ವ್ಯಕ್ತಿಯ ನೆರಳಲ್ಲಿ ಬಹುಶಃ ನಾವೆಲ್ಲರೂ ಬೆಳೆದಿದ್ದೇವೆ. ಇದನ್ನು ಓದ್ತಾ ಇದ್ದ ಹಾಗೆ ನನಗೆ ನನ್ನ ಮನೆಯಲ್ಲಿದ್ದಂತಹ ಅಜ್ಜಿ, ನನ್ನ ಸೋದರತ್ತೆ, ನಮ್ಮಮ್ಮ ಎಲ್ಲರೂ ನೆನಪಾಗ್ತದೆ. ಅವರೆಲ್ಲರೂ ಅನಕ್ಷರಸ್ಥರು. ಅದಕ್ಕೆ ಬಂದ ಕೂಡಲೇ ಅವ್ರಿಗೆ ಹೇಳಿದೆ, ನಮ್ಮೆಲ್ಲರ ಮನೆಯಲ್ಲೂ ಇಂಥದ್ದೆಲ್ಲ ವಿಶ್ವಕೋಶಗಳು ಇದ್ವು.
ಅಂತಹ ಒಬ್ಬ ವ್ಯಕ್ತಿಯನ್ನು ಕುರಿತು ಇಲ್ಲಿ ಹೇಳ್ತಾರೆ. ಮತ್ತೆ ಹೇಳುವಾಗ ಅವರು ಉಪಯೋಗಿಸ್ಕೊಂಡಿರುವ ಒಂದು ದಾರಿ ಇದೆಯಲ್ಲ, ಅದು ಎಷ್ಟು ಜೀವಂತವಾದ ದಾರಿ ಅಂತಂದರೆ, ಪ್ರಾರಂಭದಲ್ಲೇ ವಿಶ್ವರೂಪ ದರ್ಶನ ಅಂತ ಪ್ರಾರಂಭ ಮಾಡ್ತಾರೆ. ಅದ್ರ ಬಗ್ಗೆ ಒಂದೆರಡು ಮಾತು ವಿಶ್ವರೂಪ.